Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮಗೆ ಮೋಸ ಮಾಡಿ ಬಿಟ್ಟೋದಂತ ವ್ಯಕ್ತಿಯ ಜೀವನ ಈಗ ಹೇಗ್ ನಡೀತಿದೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು, ಓಕೆನಾ? ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮಗೆ ಯಾವ ವ್ಯಕ್ತಿ ಮೋಸ ಮಾಡಿ ಬಿಟ್ಟೋಗಿದ್ದಾರಲ್ಲ ಆ ವ್ಯಕ್ತಿನ ನೆನಪಿಸ್ಕೊಳ್ಳಿ, ಅಥವಾ ಆ ವ್ಯಕ್ತಿಯ ಹೆಸರನ್ನ ಮೂರ್ಸಲಿ ನಿಮ್ಮ ಮನ್ಸಲ್ಲೇ ಹೇಳ್ಕೊಳ್ಳಿ, ಅಥವಾ ವಿಡಿಯೋನ ಪಾಸ್ ಮಾಡಿ 1 10 ಸೆಕೆಂಡ್ಸ್ ಸೈಲೆಂಟ್ ಆಗಿದ್ದು ಆ ವ್ಯಕ್ತಿನ ವಿಸುವಲೈಸ್ ಮಾಡಿ ನೀವು ನೋಡಿ, ನಿಮ್ಗೆ ಅದು ರೆಸೊನೇಟ್ ಆಗುತ್ತೆ ಅಥವಾ ನಿಮ್ಗೆ ಕ್ಲಾರಿಟಿ ಸಿಗ್ಬೋದು ಇಲ್ಲಿ ಸಹ ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಯಾವ ವ್ಯಕ್ತಿ ಅವರಿಗೆ ಮೋಸ ಮಾಡಿ ಬಿಟ್ಟು ಹೋಗಿದಾರಲ್ಲ ಅವರ ಪ್ರೆಸೆಂಟ್ ಲೈಫ್ ಆಗಿರ್ಬೋದು, ಅಥವಾ ಏನ್ ಸಿಚುವೇಶನ್ ಅಲ್ಲಿ ಇದ್ದಾರೆ, ಅವ್ರ ಲೈಫ್ ಹೇಗ್ ನಡೀತಿದೆ ಏನು ಅಂತ ತಿಳಿಸ್ಕೊಡಿ. ಓಕೆ ಓಕೆ ಗೈಸ್, ಇಲ್ಲಿ ನೋಡಿ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಿಮ್ ಜೊತೆಲಿ ನೋ ಕಾಂಟ್ಯಾಕ್ಟ್ ಮಾಡಿದ್ರು, ಸಿನ್ಸ್ ಅದೇ ಮೋಸ ಮಾಡಿ ಬಿಟ್ಟು ಹೋದ್ರು, ಹೇಗೋ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ತಂದ್ಬಿಟ್ರು. ಈಗ ನೆಕ್ಸ್ಟ್ ಆ ವ್ಯಕ್ತಿ ಜೀವನ ಹೇಗಾಗಿದೆ ಅಂತಂದ್ರೆ, ಈಗ ಈ ಪಾಸ್ಟ್ ಅಲ್ಲಿ ಈಗ ನಿಮ್ ಜೊತೆಲಿ ಅವ್ರು ಏನ್ ಖುಷಿಯಾಗಿದ್ರಲ್ವಾ, ಆ ರೀತಿ ಅಂತ ಜೀವನ ಅಂತೂ ನೋಡ್ತಿಲ್ಲ ಆ ವ್ಯಕ್ತಿ. ನೆಗೆಟಿವಿಟಿ ಅನ್ಭೋಗಿಸ್ತಿದ್ದಾರೆ, ಎಲ್ಲ ಕಂಟ್ರೋಲಿಂಗ್ ಎನರ್ಜಿ. ಈಗ ಏನಂತಂದ್ರೆ ಅವ್ರ ಮೈಂಡ್ ವೈಸ್ ನೆಗೆಟಿವಿಟಿ, ಅವ್ರ ಆರ್ಟ್ ವೈಸ್ ನೆಗೆಟಿವಿಟಿ. ನಿಮ್ಮನ್ನ ಬಿಟ್ಟೋದಾಗ ಹಾಗೆ ಇದ್ರು, ತುಂಬಾ ರೂಡಾಗಿ ಬಿಹೇವ್ ಮಾಡಿದ್ದಾರೆ ಅಂಡ್ ಓಪನ್ ಅಪ್ ಆಗ್ತಿರ್ಲಿಲ್ಲ ಆ ವ್ಯಕ್ತಿ. ಏನಾದ್ರೂ ಈ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದಾಗ್ಲಿ ಮುಂಚೆ ಇದ್ದಾಗೆ ಇರ್ಲಿಲ್ಲ ನಿಮ್ ಜೊತೆಲಿ. ಸೊ ಟೋಟಲ್ ಆಗಿ ಅವರು ಸಹ ಇಲ್ಲಿ ನೆಗೆಟಿವಿಟಿನ ಇಂಪ್ಯಾಕ್ಟ್ ಮಾಡ್ಕೊಂಡಿದ್ದಾರೆ, ಅವ್ರ ಲೈಫಿಗೆ ಆಗಿದೆ ಈಗ. ಅದು ಅವ್ರಾಗ ಅವರೇ ಅಟ್ರಾಕ್ಟ್ ಮಾಡ್ಕೊಂಡಿರೋದು, ಓಕೆನಾ? ಅಂಡ್ ಇಲ್ಲಿ ಇನ್ಫ್ಲೂಯೆನ್ಸ್ ಅನ್ನೋದು ಈ ವ್ಯಕ್ತಿ ನಿಮ್ ಜೊತೆಲಿ ಇದ್ದಾಗ ತುಂಬಾನೇ ಇನ್ಫ್ಲೂಯೆನ್ಸ್ ಆಗ್ತಿದ್ರು. ಈಗ ಯಾರು ಏನ್ ಹೇಳಿದ್ರು ಅದನ್ನ ಕೇಳ್ತಿದ್ರು ಈ ವ್ಯಕ್ತಿ. ಈಗ ನಿಮ್ಮ ಮಾತಂತೂ ಕೇಳ್ತಿರ್ಲಿಲ್ಲ, ಬಟ್ ಬೇರೆಯವ್ರ ಮಾತನ್ನ ತುಂಬಾ ಈಸಿಯಾಗಿ ಕೇಳ್ತಿದ್ರು, ಇನ್ಫ್ಲೂಯೆನ್ಸ್ ಆಗ್ತಿದ್ರು. ನಿಮಗೆ ಅದು ಇಷ್ಟ ಆಗ್ತಿರ್ಲಿಲ್ಲ ಅಂಡ್ ಇಮ್ಮೆಚುರಿಟಿನ ತೋರಿಸ್ತಿದ್ರು. ಅಂಡ್ ಒಂದೊಂದ್ಸಲ ಹೆಂಗಿರ್ತಿದ್ರು ಅಂದ್ರೆ, ಈ ವ್ಯಕ್ತಿಗ್ ಭಯ ಆಯ್ತು ಅಂತಂದಾಗ ನಿಮ್ಮ ಹತ್ರನೇ ಬರ್ತಿದ್ರು ಅಂಡ್ ನಿಮ್ಮಿಂದ ಕೆಲವು ಗೈಡೆನ್ಸ್ ನ ಸಹ ಪಡ್ಕೊಳ್ತಿದ್ರು ಈ ವ್ಯಕ್ತಿ. ಅಂಡ್ ಜೊತೆನಲ್ಲಿ ಪ್ರೀತಿ ಅನ್ನೋದ್ನ ಆ ವ್ಯಕ್ತಿ ತುಂಬಾ ಚೆನ್ನಾಗಿದ್ದಾಗ ಅಷ್ಟೇ ನಿಮಗೆ ಎಕ್ಸ್ಪ್ರೆಸ್ ಅನ್ನೋದನ್ನ ಮಾಡ್ತಿದ್ರು. ಅಥವಾ ನಿಮ್ಮಿಂದ ದುಡ್ಡು ಪಡ್ಕೊಳ್ಳೋದಾಗಿರ್ಬೋದು, ದುಡ್ಡನ್ನ ತಗೊಳ್ಳೋದಾಗಿರ್ಬೋದು, ಈ ರೀತಿ ಮಾಡ್ತಿದ್ರು. ಅಂಡ್ ಅವ್ರ ಕಡೆಯಿಂದ ನಿಮ್ಗೆ ಮ್ಯೂಚುಯಲಿ ಹೆಲ್ಪಿಂಗ್ ನೇಚರ್ ಇರ್ಲಿಲ್ಲ. ಈಗ ನೀವು ಆ ವ್ಯಕ್ತಿ ದುಡ್ಡು ಬೇಕು ಅಂತಂದ್ರೆ ನೀವು ಹೆಲ್ಪ್ ಮಾಡ್ತಿದ್ರಿ, ಅದೇ ಎಕ್ಸ್ಪೆಕ್ಟೇಷನ್ಸ್ ನ ನೀವು ಇಟ್ಕೊಳಕ್ ಆಗ್ತಿರ್ಲಿಲ್ಲ. ಬಟ್ ಸ್ಟಿಲ್ ಅಷ್ಟೆಲ್ಲ ಮಾಡಿದ್ರು ತುಂಬಾ ಓವರ್ ಡಾಮಿನೇಟಿಂಗ್ ತೋರಿಸ್ತಿದ್ರು ಅಂಡ್ ಪ್ರೀತಿನ ರೈಟ್ ವೇ ನಲ್ಲಿ ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ ಈ ವ್ಯಕ್ತಿ. ದುಡ್ಡನ್ನ ತಗೋಬೇಕಾದ್ರೆ ಇದ್ದಂತ ಪ್ರೀತಿ ನೆಕ್ಸ್ಟ್ ತಗೊಂಡ್ ಆದ್ಮೇಲೆ ಇರ್ತಿರ್ಲಿಲ್ಲ. ನಿಮಗೇನ್ ಅನ್ಸ್ತಿತ್ತು, ಈ ವ್ಯಕ್ತಿ ಈ ರೀತಿ ಕಣ್ಣಲ್ಲಿ ನೀರ್ ಹಾಕ್ದಾಗ ಅವ್ರಿಗೆ ಆಗ್ತಿರೋ ಭಯನ ಅವರು ಹೇಳ್ಬೇಕಾದ್ರೆ ನಿಮ್ಗೇನ್ ಅನ್ಸ್ತಿತ್ತು, ಓ ಈ ವ್ಯಕ್ತಿ ಚೇಂಜ್ ಆದ್ರು, ಅವ್ರಿಗೆ ನಾನೇ ಇಂಪಾರ್ಟೆನ್ಸ್ ಇದೀನಿ ಅಂತ ನೀವು ದುಡ್ಡನ್ನ ರೆಡಿ ಮಾಡಿ ನೀವು ಕೊಡ್ತಿದ್ರಿ. ಬಟ್ ಅವರು ತಗೊಂಡ ಮೇಲೆ ಆ ವ್ಯಕ್ತಿ ಜಗಳ ಮಾಡೋದಾಗಿರ್ಬೋದು, ನಿಮ್ಮನ್ನ ಬ್ಲೇಮ್ ಮಾಡೋದಾಗಿರ್ಬೋದು, ಅಥವಾ ಕೆಲವು ಕ್ವಶನ್ಸ್ ನ ಮಾಡೋದು, ರೂಡಾಗಿ ಮಾತಾಡೋದು. ನಿಮಗ್ ಅನ್ನಿಸ್ತಿತ್ತು ಇದು ತಗೊಂಡ್ಮೇಲೆ ನ್ಯೂ ಬಿಗಿನಿಂಗ್ ಏನಾದ್ರೂ ಆಗುತ್ತೇನೋ ಅಂತ. ಬಟ್ ಈ ವ್ಯಕ್ತಿ ಮಾಡ್ತಿದ್ದಿದ್ದೇನು, ಜಗಳ ಮಾಡೋದು, ಬ್ಲೇಮ್ ಮಾಡೋದು, ಸೈಲೆಂಟ್ ಟ್ರೀಟ್ಮೆಂಟ್ ನ ಕೊಡೋದು, ಏನು ಆನ್ಸರ್ ಮಾಡ್ತಿರ್ಲಿಲ್ಲ, ಸಡನ್ ಆಗಿ ಈಗೋ ತೋರಿಸ್ತಿದ್ರು. ಅಂಡ್ ಈ ವ್ಯಕ್ತಿಗೆ ಇಲ್ಲಿ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದು, ಈ ತರ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಕೆಲವು ಇತ್ತು ಅಂತಾನು ಸಹ ಕಾಣ್ತಿದೆ. ಅಂಡ್ ಸಿ ಇಲ್ಲಿ ನಿಮ್ ಜೊತೆಲಿ ನೋ ಕಾಂಟ್ಯಾಕ್ಟ್ ಹೇಗೋ ಆಯ್ತು, ಬಟ್ ಅದಾದ್ಮೇಲೆ ಈ ವ್ಯಕ್ತಿ ಪ್ರಾಬ್ಲಮ್ಸ್ನೇ ಜಾಸ್ತಿ ಫೇಸ್ ಮಾಡಿದ್ದು. ಅವ್ರ ಲೈಫಲ್ಲಿ ಅವ್ರೇನ್ ಅನ್ಕೊಂಡಿದ್ರು, ನ್ಯೂ ಬಿಗಿನಿಂಗ್ ನಾನ್ ಚೆನ್ನಾಗಿರ್ತೀನಿ ಅಥವಾ ಇನ್ಯಾರಾದ್ರೂ ಸಿಗ್ತಾರೆ ಅಂತ ಇವ್ರು ಅನ್ಕೊಂಡೋದ್ರು. ಬಟ್ ಇಲ್ಲಿ ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದ್ದೇ ಬೇರೆ ರೀತಿಲಿ. ಇವ್ರೀಗ ಏನಾದ್ರೂ ಕೆಲ್ಸ ಮಾಡೋದಕ್ಕೆ ಕೈ ಹಾಕಿದ್ರೆ ಅಲ್ಲಿ ಡಿಸ್ಟರ್ಬೆನ್ಸ್ ನ ನೋಡ್ತಿದ್ರು. ಇವರ ತಪ್ಪುಗಳು, ಬೇರೆಯವರು ಇವ್ರನ್ನ ಬ್ಲೇಮ್ ಮಾಡೋ ಎನರ್ಜಿನ ನೋಡ್ತಿದ್ರು. ಅಂಡ್ ಈಗ ಇವರಿಗೆ ಪರಿಚಯ ಆದಂತವ್ರು ಬೇರೆಯವ್ರ ಕಡೆಯಿಂದ ಇನ್ಫ್ಲೂಯೆನ್ಸ್ ಆಗ್ತಿದ್ರು. ಓವರ್ ಆಲ್ ಟೋಟಲ್ ಆಗಿ ಇವ್ರಿಗೆ Negative ಅನ್ನೋದನ್ನೇ ನಡೀತಿದೆ ಇವ್ರ ಲೈಫಲ್ಲಿ. ಈಗ ಈ ವ್ಯಕ್ತಿ ಏನು ಮಾಡಕ್ ಸಾಧ್ಯ ಇಲ್ಲ. ಮುಂಚೆನಾದ್ರೂ ಈ ವ್ಯಕ್ತಿ ಈ ತರ ರೂಢಾಗಿದ್ರುನು ನಿಮ್ಮೇಲ್ ತೋರಿಸ್ತಿದ್ರಿ ಕೋಪಗಳನ್ನ. ಬಟ್ ಈಗ ಹೇಗಾಗಿದೆ ಅಂದ್ರೆ ಅವ್ರ ಮೇಲೂ ಆ ಕೋಪನ ತೋರ್ಸ್ಕೊಳಕ್ಕಾಗಲ್ಲ, ಇನ್ನೊಬ್ರ ಮೇಲೂ ತೋರ್ಸಕ್ ಆಗ್ತಿಲ್ಲ. ನೀವು ಈಸಿಯಾಗಿ ಅವೈಲೇಬಲ್ ಇದ್ರಿ ಈ ವ್ಯಕ್ತಿಗೆ ಮುಂಚೆ, ಬಟ್ ಈಗ ಆಗಿಲ್ಲ. ಈಗ ಇವ್ರಿಗೆ ಏನೇ ಕೋಪ ಇರ್ಲಿ, ಏನೇ ಇದ್ರೂನು ಇವರ ಪ್ರಾಬ್ಲಮ್ಸ್ ನ ಇವರೇ ಫೇಸ್ ಮಾಡ್ಬೇಕು, ಇವರ ಹ್ಯಾಂಗರ್ನ ಇವರೇ ತಿನ್ಬೇಕು. ಹಾಗಾಗಿದೆ ಇವ್ರ ಪರಿಸ್ಥಿತಿ. ನೋಡೋಣ, ಕ್ಲಾರಿಫೈ ಮಾಡಿ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ಅಂಡ್ ಈ ವ್ಯಕ್ತಿಗೆ ಡೌಟ್ ಎನರ್ಜಿ ಜಾಸ್ತಿ ಇತ್ತು ನಿಮ್ಮ ಮೇಲೆ. ಜೊತೆಲಿದ್ದಾಗ ನಿಮ್ಮನ್ನ ಬ್ಲೇಮ್ ಮಾಡ್ಬೇಕಂದ್ರೆ ಸುಮ್ ಸುಮ್ನೆ ಆದ್ರೂ ನಿಮ್ಮನ್ನ ಡೌಟ್ ಆಗಿ ನೋಡ್ತಿದ್ರು. ಸಿ, ಕರ್ಮ ಕರ್ಮ ಅನ್ನೋದು ಯಾರನ್ನು ಬಿಡೋದಿಲ್ಲ. ಇಲ್ಲಿ ಒಂದು ನಿಮ್ ಕರ್ಮ ಎಂಡ್ ಆಗಿದೆ, ಈ ವ್ಯಕ್ತಿಗೆ ಕರ್ಮ ಅನ್ನೋದು ಸ್ಟಾರ್ಟ್ ಆಗಿರ್ಬೋದು, ಅಥವಾ ಆಲ್ರೆಡಿ ಅದ್ರಲ್ಲಿ ಇಳ್ದಿದ್ದಾರೆ, ಕರ್ಮ ಅನ್ಭೋಗ್ಸೋದ್ರಲ್ಲಿ ಇಳ್ದಿದ್ದಾರೆ ಇಲ್ಲಿ. ಓಕೆನಾ? ಅವರಿಗೆ ಕನ್ಫ್ಯೂಷನ್ಸ್, ಏನ್ ಮಾಡೋದಕ್ಕೂ ಕ್ಲಿಯರ್ ಮೈಂಡ್ ಅನ್ನೋದಿಲ್ಲ. ಈಗ ಆ ವ್ಯಕ್ತಿ ಏನ್ ಮಾಡ್ತಿದ್ರಲ್ಲ ಅದು ಅವ್ರನ್ನೇ ತಿಂತಿದೆ. ಇದು ಎಲ್ರಿಗೂ ಅನ್ವಯಿಸೋದಿಲ್ಲ, ಕೆಲವ್ರಿಗೆ ಮಾತ್ರ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಅಂಡ್ ಈ ವ್ಯಕ್ತಿಗೆ ಏನಂದ್ರೆ ತುಂಬಾನೇ ಅಡಿಕ್ಷನ್ಸ್ ಜಾಸ್ತಿ ಇದೆ. ನೀವು ಜೊತೆಲಿ ಇದ್ದಾಗ್ಲೇನೆ ಈ ವ್ಯಕ್ತಿ ಬೇರೆಯವ್ರನ್ನ ಪರಿಚಯ ಮಾಡ್ಕೊಳ್ಳೋದಾಗ್ಲಿ, ಅಥವಾ ನಿಮ್ಮನ್ನ ಟ್ರಿಗರ್ ಮಾಡ್ತಿದ್ರು ಆ ರೀತಿ. ನೀವ್ ಎಷ್ಟೇ ಬೇಡ ಅಂತಂದ್ರು ಆ ವ್ಯಕ್ತಿ ಟ್ರಿಗರ್ ಮಾಡ್ತಿದ್ರು. ಟೋಟಲಿ Negative ಎನರ್ಜಿ ಈ ವ್ಯಕ್ತಿದೇನೆ. Because ಇಲ್ಲಿ ನೀವು ಕೊಟ್ಟಂತ ದುಡ್ಡು ರಿಟರ್ನ್ ಅಂತೂ ಇವ್ರು ಒಂದು ಕೊಟ್ಟಿಲ್ಲ, ನಿಮ್ಮನ್ನ ಕೆಳಗಾಕಿನೇ ಹೋದ್ರು. ಈಗೋಯಿಸ್ಟಿಕ್ ಪರ್ಸನ್, ಓಪನ್ ಅಪ್ ಆಗ್ತಿರ್ಲಿಲ್ಲ, ಡಾಮಿನೇಟಿಂಗ್ ತುಂಬಾನೇ ಇದ್ರು. ಪ್ರೀತಿ ವಿಚಾರದಲ್ಲಂತೂ ಓಪನ್ ಅಪ್ಪೇ ಇರ್ಲಿಲ್ಲ ಇವ್ರು. ಈಗ ಹೇಗಾಗಿದ್ದಾರೆ ಅಂತಂದ್ರೆ ಅವ್ರು ಏನೇ ಮಾಡೋ ವಿಚಾರದಲ್ಲೂ ಹೆಲ್ಪ್ಲೆಸ್ ನ ಫೀಲ್ ಮಾಡ್ಕೊಳ್ತಾರೆ, ಜೊತೆಲಿ ಹೋಪ್ಲೆಸ್, ಕೇರ್ಲೆಸ್ ಜಾಸ್ತಿ ಆಗಿದ್ದಾರೆ, ಸೋಂಬೇರ್ತನ ಜಾಸ್ತಿ. ಅವ್ರಿಗೆ ಅನ್ಸುತ್ತೆ ನಾಳೆ ಇನ್ನ ಸ್ಟಾರ್ಟ್ ಮಾಡೋಣ ಅಂತ, ನಾಳೆ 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 ಹೇಳ್ಕೊಂಡೇ ಹೋಗ್ತಾ ಇದ್ದಾರೆ. ಅವ್ರ ಕೈಲಿ ಏನು ಮಾಡಕ್ಕಾಗ್ತಾ ಇಲ್ಲ. ಡಿಲೇಸ್ ಅನ್ನೋದನ್ನ ತುಂಬಾನೇ ನೋಡ್ತಾ ಇದ್ದಾರೆ ಈ ವ್ಯಕ್ತಿ.
ಓಕೆನಾ? ಆಕ್ಷನ್ಸ್ ಏನು ತಗೊಳಕ್ ಆಗ್ತಾ ಇಲ್ಲ, ಒಂದು ಬ್ಯಾಲೆನ್ಸ್ ಅನ್ನೋದನ್ನ ಮಾಡಕ್ ಆಗ್ತಿಲ್ಲ ಈ ವ್ಯಕ್ತಿಗೆ. ಈಗ ಹೇಗಾಗಿದೆ ಅಂದ್ರೆ, ಮುಂಚೆ ನಿಮ್ಮನ್ನ ಡಾಮಿನೇಟ್ ಮಾಡ್ತಿದ್ರು, ಈಗ ಅವ್ರನ್ನ ಅವರೇ ಮಾಡ್ಕೊಳಂಗಾಗಿದೆ. ಆ ಆಂಗರ್ನ ಒಳಗಿಟ್ಕೊಂಡು ಸಪ್ರೈಸ್ ಮಾಡ್ಕೊಳ್ತಿದ್ದಾರೆ. ಇನ್ನು ಈಗೋ ಅನ್ನೋದು ಜಾಸ್ತಿ ಆಗ್ತಿದೆ. ಯಾವಾಗ ಬ್ಲಾಸ್ಟ್ ಆಗ್ತಾರೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್, ಈ ಕಾರ್ಡ್ಸ್ನ ಕ್ಲಾರಿಫೈ ಮಾಡ್ಕೊಡಿ. ಆ ವ್ಯಕ್ತಿ ನಿಮ್ ಜೊತೆಲಿದ್ದಾಗ ಒಂಥರ ಸೆಲ್ಫ್ ಮೋಟಿವೇಟ್ ಅನ್ನೋ ರೀತಿಲಿ ಇದ್ರು, ಬಟ್ ಈಗ ಮುಂಚೆ ಇದ್ದಾಗಂತೂ ಇಲ್ಲ ಆ ವ್ಯಕ್ತಿ. ಅವರ ಸೆಲ್ಫ್ ಮೋಟಿವೇಟ್, ಅವರ ಸೆಲ್ಫ್ ರೆಸ್ಪೆಕ್ಟ್ ಅವ್ರನ್ನೇ ತಿಂತಿದೆ. ಅದನ್ನ ರೈಟ್ ವೇನಲ್ಲಿ ಮಾಡಿಲ್ಲ. ಈಗ ನಿಮಗೆ ಕ್ಲಾರಿಟಿ ಕೊಟ್ಟು ಅವ್ರ ಲೈಫ್ ಏನಿದೆ ಅವ್ರು ನೋಡ್ಕೊಂಡಿದ್ರೆ ಓಕೆ. ಈಗ ನಿಮ್ಮನ್ನ ಟ್ರಿಗರ್ ಮಾಡಿ ನಿಮ್ಮ ಹತ್ರನೇ ಹೆಲ್ಪ್ ತಗೊಂಡು ನಿಮ್ಗೆ ಮೋಸ ಮಾಡಿ ಹೋಗಿದ್ದಾರೆ. ಸೊ ಡಿಸ್ಟರ್ಬೆನ್ಸ್ ಅನ್ನೋದು ಜಾಸ್ತಿ, ಮೈಂಡ್ ವೈಸ್ ಡಿಸ್ಟರ್ಬೆನ್ಸ್. ಹೇಗೆ ಅಂತಂದ್ರೆ ಈಗ ಆ ವ್ಯಕ್ತಿಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು ಏನು, ಅಥವಾ ಸಡನ್ ಸಿಚುವೇಶನ್ಸ್ Negative ವೇನಲ್ಲಿ ಸಡನ್ ಆಗಿ ಸಿಚುವೇಶನ್ಸ್ ನ ನೋಡ್ತಿದ್ದಾರೆ ಈ ವ್ಯಕ್ತಿ. ಪ್ರಾಕ್ಟಿಕಲ್ ಆಗಿ ತಗೊಳಕ್ ಆಗ್ತಿಲ್ಲ. ಈಗ ಸರೌಂಡಿಂಗ್, ಇವ್ರ ಸರೌಂಡಿಂಗ್ ನಲ್ಲಿ ಇರುವಂತ ಜನಗಳು ಇವ್ರನ್ನ ಟೀಕೆ ಮಾಡಿ ಮಾತಾಡೋದಾಗಿರ್ಬೋದು. ಈಗ ಹೊಸದಾಗಿ ಯಾರೋ ಪರಿಚಯ ಆಗ್ತಾರೆ, ಒಂದೆರಡು ದಿನ ಮಾತಾಡ್ತಾರೆ, ಇವ್ರ ಸ್ಟೋರಿ ಎಲ್ಲ ಗೊತ್ತಾಗ್ದಿದ್ದಂಗೆ ಅವರು ನೋ ಕಾಂಟ್ಯಾಕ್ಟಿಗೆ ಹೋಗ್ತಿದ್ದಾರೆ. ಡೀಪ್ ಆಗಿ ಹರ್ಟ್ ಆಗಿದ್ದಾರೆ ಈ ವ್ಯಕ್ತಿ, because ಅವ್ರನ್ನ ಅವರೇ Negative ಗೆ ತಳ್ಕೊಂಡಿದ್ದಾರೆ. ಅವರ ತಪ್ಪಲ್ವಾ? ಈಗ ನಿಮ್ಗೆ ಬರೀ ಮೋಸ ಮಾಡಿ ಹೋಗಿರ್ಬೋದು, ಬಟ್ ಈ ವ್ಯಕ್ತಿ ಕ್ಯಾರೆಕ್ಟರೇ ಈ ರೀತಿ ಇದೆ. ಓಕೆನಾ? ಎಂಡಿಂಗ್ ಅಂತ ಬರ್ತಿದೆ. ಎಂಡಿಂಗ್ ಅನ್ನೋ ಸೆನ್ಸ್ ಈ ವ್ಯಕ್ತಿ ಏನೋ ಕೆಲವು ಟ್ರಾವೆಲಿಂಗ್ ಮಾಡೋದಕ್ಕೆ ಆಸೆ ಪಡ್ತಾರೆ, ಬಟ್ ಆಗ್ತಿಲ್ಲ, ಎಲ್ಲ ಹಿಡ್ದಿಟ್ಕೊಳ್ತಿದ್ದಾರೆ, ಏನೂ ವರ್ಕ್ ಆಗ್ತಿಲ್ಲ, ಇವ್ರಿಗೆ ಅನ್ಕೊಂಡಂಗೆ ಏನೂ ವರ್ಕ್ ಆಗ್ತಿಲ್ಲ ಇಲ್ಲಿ. ಓಕೆನಾ? ಟೋಟಲಿ Negative ಕರ್ಮ ಅನ್ನೋದು ಅನ್ಭವಿಸ್ತಿದ್ದಾರೆ ಇಲ್ಲಿ. ಅವ್ರು ಮಾಡಿದಂತ ಕರ್ಮನೇ ಆ ಕರ್ಮ ಅನ್ಭವಿಸೋದಕ್ಕೆ ನಿಮ್ಮನ್ನ ಬಿಟ್ಟೋದಾಗಿದ್ದಾರೆ ಇಲ್ಲಿ. ನೋಡಿ, ಯೂನಿವರ್ಸ್ ಇಲ್ಲಿ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ನ ಕೊಡಿ.
ಸಿ, ನಿಮಗೂ ಇಲ್ಲಿ ಆಪ್ಷನ್ಸ್ ಅನ್ನೋದಿದೆ. ಈಗ ನೀವು ವೆಯ್ಟ್ ಮಾಡ್ಕೊಂಡಿರೋದಾಗ್ಲಿ ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಅವ್ರು ಆಲ್ರೆಡಿ ಮೋಸ ಮಾಡಿ ಬಿಟ್ಟು ಹೋಗಿದ್ದಾರೆ. ನಿಮಗೂ ವೆಲ್ ಸೆಟಲ್ಡ್ ಫ್ಯಾಮಿಲಿ ಇದೆ. ಆ ವ್ಯಕ್ತಿ ಥರ್ಡ್ ಪಾರ್ಟಿಗೋಸ್ಕರ ಬಿಟ್ಟು ಹೋಗಿದ್ದಂತೂ ಕಾಣ್ತಿದೆ ಇಲ್ಲಿ. ಸೊ ನಿಮಗೆ ನಿಮ್ಮ ಕೆರಿಯರ್ ಮೇಲೆ, ನಿಮ್ಮ ಜಾಬ್ ಮೇಲೆ, ನಿಮ್ಮ ಲೈಫ್ ಮೇಲೆ ನೀವು ಫೋಕಸ್ನ ಕೊಡಿ, ಓಕೆನಾ? ಖುಷಿಯಾಗಿರೋದಕ್ಕೆ ಟ್ರೈ ಮಾಡಿ. ಅವ್ರು ಮೋಸ ಮಾಡಿ ಬಿಟ್ಟು ಹೋಗಿದ್ದಾರೆ, ಹೋಗ್ಲಿ, ಅವ್ರ ಕರ್ಮನ ಅವ್ರು ಅನ್ಭೋಗಿಸ್ತಿದ್ದಾರೆ. ಆ ಕರ್ಮನ ಮತ್ತೆ ನೀವು ತಗೊಳ್ಳೋದಕ್ಕೆ ಇವ್ರಿಗೋಸ್ಕರ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಆಪ್ಷನ್ಸ್ ಇದೆ ನಿಮ್ಗೂನು. ಆ ಆಪ್ಷನ್ಸ್ ಅಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಂಡು ಮೂವ್ ಆನ್ ಆಗ್ಬೋದು, ಅಥವಾ ಆಪರ್ಚುನಿಟೀಸ್ ಅನ್ನೋದಿದೆ. ನಿಮ್ಗೆ ಆ ರೀತಿ ಮೂವ್ ಆನ್ ಆಗೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಒಳ್ಳೆ ಕೆಲ್ಸಗಳ ಆಪರ್ಚುನಿಟೀಸ್ ಬರ್ತಿದೆ, ಅಥವಾ ಇನ್ನೇನಾದ್ರೂ ಹಾಬೀಸ್ ಕಡೆ ನೀವು ಗಮನ ಕೊಟ್ಟು ಈ ರೀತಿ ನಿಮ್ಮ ಲೈಫ್ನ ಗ್ರೋತ್ ಮಾಡ್ಕೊಳ್ಬೋದು. Because family ಅನ್ನೋದು ಚೆನ್ನಾಗಿದೆ ನಿಮ್ಗೆ. ಈ ಥರ್ಡ್ ಪಾರ್ಟಿ ತರೋ ಅಂತ ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡೋ ಬದಲು ನಿಮ್ ಲೈಫಲ್ಲಿ ನೀವು ಹ್ಯಾಪಿ ಆಗಿರೋದಕ್ಕೆ ಟ್ರೈ ಮಾಡಿ, ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬೇಡಿ, ಓಕೆನಾ? ಕೆಲವು ಅಂಶಗಳು ನಿಮ್ಗೆ ಸೂಟ್ ಆಗುತ್ತೆ, ನೋಡ್ಕೊಂಡು ಇದ್ ಮಾಡ್ಕೊಳ್ಳಿ, ಓಕೆನಾ? Thank you guys, bye.